ಇಷ್ಟೆಲ್ಲ ಆದ್ರೂ ಮಾನ್ಯತಾ ಮತ್ತು ವೈಶಾಖಗೆ ಬುದ್ಧಿ ಬಂದಿಲ್ಲ ಅಂದ್ರೆ ನೋಡಿ ಎಷ್ಟರ ಮಟ್ಟಿಗೆ. ಈಗ ಮತ್ತೊಮ್ಮೆ ಸುಪಾರಿಯನ್ನ ಕೊಡ್ತಾ ಇದ್ದಾಳೆ ಆ ವೈಶಾಖ ತಮ್ಮನ ಹತ್ತಿರ. ಮತ್ತೆ ಕಥೆಯನ್ನ ಮುಗಿಸು, ನಿನಗೆ ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ವೈಶಾಖ ತಮ್ಮನನ್ನ ಕರೆಸಿ ಹೇಳ್ತಾಳೆ ಮಾನ್ಯತಾ. ನೋಡಿ, ಇನ್ನ ಕೂಡ ಬುದ್ಧಿ ಬಂದಿಲ್ಲ, ಸ್ವಲ್ಪನೂ ಕೂಡ ಭಯ ಬಂದಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಕೂಡ ಮತ್ತೊಮ್ಮೆ ಸುಪಾರಿಯನ್ನ ಕೊಟ್ಟು ಕತೆ ಮುಗಿಸುವಂತ ಪ್ಲಾನ್ ಇದ್ದಾಳೆ. ಈ ರೀತಿಯ ಒಂದು ಟ್ವಿಸ್ಟ್ ಬರ್ತಿದೆ. ಸಂಕಲ್ಪ ಮಾಡ್ಕೋಬೇಕು, ಮನೆಗೆ ಒಳ್ಳೇದಾಗ್ಬೇಕು ಅಂತ ಆಚಾರ್ಯರು ನಾನು ಅಯೋಧ್ಯೆಗೆ ಹೊರಡ್ತೀನಿ ಅಂತ ಹೇಳ್ದಂತ ಟೈಮ್ನಲ್ಲಿ ರಾಮಾಚಾರಿ ಬೇಡ ಅಂತ ತಳಿತಾನೆ. ನಿಮ್ಮ ಆರೋಗ್ಯ ಸರಿ ಇಲ್ಲ, ಈಗ ತಾನೇ ನೀವು ಸುಧಾರಿಸ್ಕೊಂಡಿದ್ದೀರ, ಈ ಒಂದು ಟೈಮ್ನಲ್ಲಿ ನೀವು ಅಯೋಧ್ಯೆಗೆ ಹೋಗುವುದು, ಅಷ್ಟು ದೂರ ಪ್ರಯಾಣ ಮಾಡುವುದು ಸೂಕ್ತವಲ್ಲ. ಸೊ ಹೀಗಾಗಿ ನಿಮ್ಮ ಬದಲು ನಾನೇ ಹೋಗಿ ಬರ್ತೀನಿ, ದೇವರ ಸಂಕಲ್ಪ ಎಲ್ಲವನ್ನೂ ಕೂಡ ಮುಗಿಸಿಕೊಂಡು ಬರ್ತೀನಿ, ಏನೂ ತೊಂದರೆ ಆಗೋದಿಲ್ಲ, ಚಿಂತೆ ಮಾಡಬೇಡಿ, ನಿಮ್ಮ ಪರವಾಗಿ ನಾನು ಹೋಗ್ತೀನಿ ಅಂತ ರಾಮಾಚಾರಿ ಹೇಳಿದಂಥ ಟೈಮಲ್ಲಿ ನಾನು ಈ ಮನೆಗೆ ಏನೂ ಕೂಡ ಮಾಡಿಲ್ಲ, ನಾನು ಹೋಗಿ ಎಲ್ಲ ಕೆಲಸವನ್ನ ಮುಗಿಸ್ಕೊ ಬರ್ತೀನಿ, ಮನೆಗೆ ಒಳ್ಳೇದಾಗುತ್ತೆ ಅಂದ್ರೆ ನಾನು ಹೋಗೋಕ್ಕೆ ಸಿದ್ಧ ಅಂತ ಕಿಟ್ಟಿ ಮುಂದೆ ಬರ್ತಾನೆ. ಎಸ್ ಹೌದು, ಕಿಟ್ಟಿಯ ಒಂದು ಮಾತನ್ನ ಎಲ್ಲರೂ ಕೂಡ ಸರಿ ಆಯ್ತು ಹೋಗ್ಬಾ ನೀನೆ ಅಂತ ಕೂಡ ಒಪ್ಕೋತಾರೆ. ಆಗ ಆ ಕಿಟ್ಟಿಯ ತಾಯಿ ಜಾನಕಿ ಇದ್ದವರು ಈಗ ತಾನೇ ಬಂದಿದ್ಯಾ ಕಂದ, ನೀನು ನೀನು ಹೋಗೋದಾದ್ರೆ ಅಷ್ಟು ದೂರ ಹೇಗೆ ಅಂತ ಹೇಳಿದಾಗ ಅಮ್ಮನಿಗೆ ಸಮಾಧಾನ ಮಾಡಿ ನಾನು ಹೋಗಿ ಬರ್ತೀನಿ, ಏನೂ ಕೂಡ ಆಗೋದಿಲ್ಲ, ನನಗೆ ಕಳಿಸ್ಕೊಡಿ, ನನಗೆ ಸಪೋರ್ಟ್ ಮಾಡಿ, ನಾನು ಹೋಗಿ ಬರ್ತೀನಿ, ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿದಾಗ ಸರಿ ಆಯ್ತು ಎಲ್ಲರೂ ಕೂಡ ಒಪ್ಪಿಗೆ ಕೊಡ್ತಾರೆ. ಜೊತೆಗೆ ಅಯೋಧ್ಯೆಗೆ ಡೈರೆಕ್ಟ್ ಟ್ರೈನ್ ಇದೆಯಲ್ಲ ಅದನ್ನ ಬುಕ್ ಮಾಡೋಣ, ನಾ ಇವಾಗಲೇ ನಾಳೆ ನಾನು ಹೊರಡ್ತೀನಿ ಅಂತ ಕಿಟ್ಟಿ ಹೇಳಿದಂಥ ಟೈಮ್ನಲ್ಲಿ ಸರಿ ಕಿಟ್ಟಿ ನಾನು ಬುಕ್ ಮಾಡ್ತೀನಿ ಅಂತ ರಾಮಾಚಾರಿ ಕೂಡ ಹೇಳ್ತಾರೆ. ಆದರೆ ಈ ಕಡೆಯಿಂದ ಆ ವೈಶಾಖ ಮಾತನಾಡ್ಕೋತಿದ್ದಾಳೆ, ನೀನು ಇದೇ ಲಾಸ್ಟ್ ಆಗಿರುತ್ತೆ, ನೀನು ವಾಪಸ್ ಬರೋದಿಲ್ಲ, ಹೋಗ್ಬಾ ಹಾಗೆ ಹೀಗೆ ಅಂತೆಲ್ಲ ಮನಸ್ಸಿನ ಒಳಗಡೆ ಮಾತನಾಡ್ಕೋತಿದ್ದಾಳೆ. ನಿಜಕ್ಕೂ ಕೂಡ ಆ ರಾಮಾಚಾರ್ಯ ಮತ್ತೆ ಕಿಟ್ಟಿಗೆ ಏನಾದರೂ ಅಪಾಯ ಆಗುತ್ತಾ, ಯಾರ ಒಂದು ಜೀವನ ತೆಗೆಯೋಕ್ಕೆ ಮುಂದಾಗಿದ್ದಾನೆ ವೈಶಾಖ ತಮ್ಮ ಏನು ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. ನಿಮ್ಗೇನು ಅನಿಸುತ್ತೆ? ನೀವು ಕೂಡ ನೋಡ್ತಾ ಇದ್ದೀರಾ, ಒಳ್ಳೆ ರೀತಿಯಲ್ಲಿ ಟಿ ಆರ್ ಪಿ ಸಹ ಬರ್ತಿದೆ. ನೋಡಬೇಕು ಯಾವೆಲ್ಲ ಟ್ವಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಎದುರಾಗುತ್ತೆ, ಯಾವೆಲ್ಲ ಬದಲಾವಣೆಗಳು ಬರುತ್ತೆ ಅಂತ. ತುಂಬಾ ಚೆನ್ನಾಗಂತೂ ಬರ್ತಾ ಇದೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇರೋದಂತೂ ಸತ್ಯ.